ಹಲೋ ಹಾಯ್ ಸ್ನೇಹಿತರೆ, welcome to Education Kannada YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ದ್ವಿತೀಯ PUCಯ ಇಂಗ್ಲೀಷ್ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಏನು ನಿಮಗೆ ಮಾಡಲ್ ಕ್ವಶನ್ ಪೇಪರ್ ಏನು ಪ್ರಕಟಣೆ ಮಾಡಿದ್ದಾರೆ ನೋಡಿ. ಇಲ್ಲಿ model question paper key answer ಮಾಡ್ತಾ ಇದ್ದಾನೆ. ಇದು ನಿಮಗೆ ಯಾಕೆ ಮಾಡ್ತಾ ಇದ್ದಾನೆ ಅಂದರೆ, ನಿಮಗೆ ಅನಲೈಸ್ ಮಾಡೋದ್ರಿಂದ ಏನಿದಿಲ್ಲ, ಇಲ್ಲಿ ಗ್ರಾಮರ್ ಕೂಡ ಹೇಳ್ತಾನೆ ಹೇಗೆ ಬರೀಬೇಕು ಹೇಗಿಲ್ಲ ಅಂತ. ಕೆಲವೊಂದು ವಿದ್ಯಾರ್ಥಿಗಳಿಗೆ ಒಂದು full model question paper key answer ಮಾಡಿರಿ ಸರ್, ಸ್ವಲ್ಪ ನಮಗೆ ಗ್ರಾಮರ್ ಅರ್ಥ ಆಗ್ತಾ ಇಲ್ಲ ಅಂತ ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾಯಿದ್ರು. ಸೊ ಅದಕ್ಕೆ ಏನಿದಿಲ್ಲ, ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ ನಾನು. ಒಂದೊಂದು ಒಂದೊಂದು ಗ್ರಾಮರ್ ಕ್ಲಾಸಸ್ ಕೂಡ ಮಾಡ್ತಾ ಇದ್ದೇನೆ ಬೋರ್ಡ್ನಲ್ಲಿ, ಆ ವಿಡಿಯೋಗಳು ನೋಡ್ತಾ ಇರಿ. ಓಕೆ, ಇದುವರೆಗೆ ನಮ್ಮ Education Kannada YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ, ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೆ ಬರುತ್ತೆ. ಓಕೆ, ಇಲ್ಲಿ ಗ್ರಾಮರ್ ಹೇಳುತ್ತೇನೆ ಹೇಗೆ ಬರಬೇಕಂತ ಹೇಗಿಲ್ಲ ಅಂತ. ಇದು ಕ್ವಶನ್ ನಂಬರ್ 28 ಮತ್ತು ಕ್ವಶನ್ ನಂಬರ್ 30, ಲೆಟರ್ ರೈಟಿಂಗ್ ಮತ್ತು ರಿಪೋರ್ಟ್ the following conversation. ಈ ಎರಡೂ ವಿಡಿಯೋ ಲಿಂಕ್ ಏನಿದೆಯಲ್ಲ, ನಾನು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಯಾಕೆಂದರೆ ಈ ಎರಡೂ ವಿಡಿಯೋ ಸ್ವಲ್ಪ ಅಂದರೆ ಒಂದು 7 ನಿಮಿಷ ಅಥವಾ 8 ನಿಮಿಷ ಬೇಕು. ಯಾಕೆಂದರೆ ಇದಕ್ಕೆ ಫಾರ್ಮೆಟ್ಸ್ ಬರುತ್ತೆ, ಅಂದರೆ ಸೂತ್ರ ಅದಾವೆ. ಆ ಸೂತ್ರ ಹಾಕಿ ನಿಮಗೆ ತಿಳಿಸಿದರೆ ಆರಾಮಾಗಿ ಈ ಒಂದು ಪ್ರಶ್ನೆಯಲ್ಲಿ ನೀವು 4ಕ್ಕೆ 4 ಅಂಕವನ್ನು ಪಡೆದುಕೊಳ್ಳಬಹುದು. ಮೊದಲು 5 ಅಂಕದ ಈ ಒಂದು ಪ್ರಶ್ನೆಯಾಗಿತ್ತು. ಸೊ ಒಂದೊಂದು ಮಾರ್ಕ್ಸ್ ನಿಮಗೆ ರೆಡ್ಯೂಸ್ ನೋಡೋಕ್ಕೆ ಸಿಗುತ್ತೆ. ಇಲ್ಲಿ 5 ಅಂಕದ ಪ್ರಶ್ನೆ ಇದೆ, ಏನು ಚೇಂಜ್ ಮಾಡಿಲ್ಲ ನಿಮಗೆ. ಲೆಟರ್ ರೈಟಿಂಗ್ನಲ್ಲಿ ಸುಲಭವಾಗಿ ನೀವು ಏನಿದಿಲ್ಲ 5 ಅಂಕವನ್ನು ಪಡೆದುಕೊಳ್ಳಬಹುದು. ಹೇಗೆ ಪಡೆದುಕೊಳ್ಳಬೇಕು ಆ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಕೊಟ್ಟಿರ್ತೇನೆ, ನೋಡ್ಕೊಳ್ಳಿ. ಮತ್ತು 4 ಅಂಕ ನಿಮಗೆ ಬಂದೇ ಬರುತ್ತೆ ಸ್ನೇಹಿತರೆ, ನಿಜ ಹೇಳ್ತಾನೆ, ನಿಮಗೆ ಬಂದೇ ಬರುತ್ತೆ. ಈ ಒಂದು ಪ್ರಶ್ನೆ ಬಹಳಷ್ಟು ಈಸಿ ಇದೆ, ಅಷ್ಟು ಈಸಿ ಯಾರು ಹೇಳ್ತಾರೆ ನಿಮಗೆ? Okay, report the following conversation ಆಗಿರ್ಬೋದು ಮತ್ತು ಲೆಟರ್ ರೈಟಿಂಗ್, ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಕೊಟ್ಟಿರ್ತೇನೆ, ನೋಡ್ಕೊಳ್ಳಿ. ಓಕೆ, ಇವಾಗ ನೋಡಿರಿ, ನಿಮಗೆ ಉಳಿದಿರುವಂಥ ಎಲ್ಲ ನಿಮಗೆ ನಾನು ಏನಿದಿಲ್ಲ ಇಲ್ಲಿ ಗ್ರಾಮರ್ ಹೇಳುತ್ತೇನೆ. ನಿಮಗೆ 35 ಮಾರ್ಕ್ಸ್ಗೆ ಗ್ರಾಮರ್ ಇರುತ್ತೆ, 35 ಆರಾಮಾಗಿ ನೀವು ಗ್ರಾಮರ್ನಲ್ಲಿ ಪಡೆದುಕೊಳ್ಳಬಹುದು. ಓಕೆ, ಆ ರೀತಿಯಲ್ಲಿ ನಾನು ನಿಮಗೆ ಇಲ್ಲಿ ಕ್ಲಾಸಸ್ ಮಾಡ್ತಾ ಇರ್ತೇನೆ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಎಲ್ಲ ಇಲ್ಲಿ ಏನಿದಿಲ್ಲ ವಿಡಿಯೋಗಳು ಬರ್ತಾ ಇರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಬ್ಲೂ ಪ್ರಿಂಟ್ ಪ್ರಕಾರನೇ ಕ್ವಶನ್ಸ್ಗಳು ಕೊಟ್ಟಿದೆ. ಸೊ ಅದೇ ರೀತಿ ಎಲ್ಲ ಕ್ವಶನ್ಸ್ಗಳು ಬರುತ್ತೆ, ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೋಡಿರಿ, ನಿಮಗೆ 2024 ಮಾಡಲ್ ಕ್ವಶನ್ ಪೇಪರ್ ಈ ರೀತಿ ಇರುತ್ತೆ. ಇಲ್ಲಿ ನೋಡಿ, ನಿಮಗೆ ಮೊದಲು MCQ questions ಎಷ್ಟಿತ್ತು? 12 ಇತ್ತು. ಇವಾಗ 10 MCQ question ನೋಡೋಕ್ಕೆ ಸಿಗುತ್ತೆ ನಿಮಗೆ. ಓಕೆ, ಅಂದರೆ ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಡ್ಯಾಶ್ ಕೊಟ್ಟಿದ್ದಾರೆ, dash is compare to H rich jewel in Ethiopia's hair ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇದಕ್ಕೆ ಆನ್ಸರ್ ಆಗಿರುತ್ತೆ ಜೂಲಿಯೆಟ್, ಆಪ್ಷನ್ ಬಿ. ಅದೇ ರೀತಿ though gambling is dirty business but the king of Monaco resort to it because, ಇದಕ್ಕೆ answer option B, the king of Monaco rakes in the money. ರಾಜನು ಕೂಡ ಏನಿದೆಯಲ್ಲ ಮನಿ ಅಂದರೆ ಹಣ ಅವಂಗೂ ಕೂಡ ಬರ್ತಿತ್ತು ಅಂತ. ಅದೇ ರೀತಿ ಆಪ್ಷನ್ ಬಿ ಅದಕ್ಕೆ ಆನ್ಸರ್. ಮೂರನೇ ಪ್ರಶ್ನೆ, the metaphor bows and arrows signifies with regard to ಅಂತ ಕೊಟ್ಟಿದ್ದಾರೆ, ಡ್ಯಾಶ್ ಕೊಟ್ಟಿದ್ದಾರೆ, ರಿಲೇಷನ್ಶಿಪ್. ಇದಕ್ಕೆ answer option C, parents and children. ಅದೇ ರೀತಿ Where was Navadhanya farm started 1994? ಇದಕ್ಕೆ ಆನ್ಸರ್ ಆಗಿರುತ್ತೆ option B, Don Valley. Match the following questions ಅಂದರೆ ಇಲ್ಲಿ ನಿಮಗೆ ಒಂದೇ ಕೊಟ್ಟಿದ್ದಾರೆ, ಇಲ್ಲಿ ನಿಮಗೆ ಮ್ಯಾಚ್ the following questions ಕೂಡ ಕೊಟ್ಟಿದ್ದಾರೆ ಈ ರೀತಿ. ಈ ಮ್ಯಾಚ್ the following ಕ್ವಶನಲ್ಲಿ ನಿಮ್ಗೆ ಏನಿದೆಯಲ್ಲ, ನಾನು ಒಂದು ಡೆಡಿಕೇಟ್ ಆಗಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಅಂದರೆ ಪ್ರಿಪೇಟ್ರಿ ಎಲ್ಲ ಕ್ವಶನ್ ಪೇಪರ್ ಕಲೆಕ್ಟ್ ಮಾಡ್ಕೊಂಡು ಈ ಎಲ್ಲ ಮ್ಯಾಚ್ the following questions ಮತ್ತು MCQ questions ಹೇಳಿಬಿಡ್ತೀನಿ ನಾನು ನಿಮಗೆ. ಆ ಒಂದೇ ವಿಡಿಯೋ ನೋಡ್ಕೊಂಡು ಹೋಗ್ಬಿಡ್ರಿ ವಾರ್ಷಿಕ ಪರೀಕ್ಷೆಗೆ. ಓಕೆ, ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಎಲ್ಲ ವಿಡಿಯೋಗಳು ಇಲ್ಲಿ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಇಲ್ಲಿ ನೋಡಿ, ಇವಾಗ ಡಾನ್ ಗೊಂಜಾಲೋ, ಇದಕ್ಕೆ ಆನ್ಸರ್ ಆಗಿರುತ್ತೆ ಕಸನ್. ಡೋನಾ ಲೋರಾ, ಇದಕ್ಕೆ ಆನ್ಸರ್ ಆಗಿರುತ್ತೆ, ಓಕೆ, ಇದಕ್ಕೆ ಆನ್ಸರ್ ಆಗಿರುತ್ತೆ ಸಿ ಫ್ರೆಂಡ್. ಪೆಟ್ರಾ, ಇದಕ್ಕೆ ಆನ್ಸರ್ ಆಗಿರುತ್ತೆ ಜುನೈತು, ಆಪ್ಷನ್ ಬಿ ಆನ್ಸರ್. ಆಯಿತಾ? What were the reasons which made the owners of the garden ಇಲ್ಲಿ ನೋಡಿ become a in a sequence ಅಂತ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ ಆಗಿರುತ್ತೆ option B. Okay, income improved, thieves stopped, owners lifestyle changed, okay, old man arrived. Okay, next question 7. The child's foot is not yet aware of it is a foot and would like to be butterfly or an apple. These lines, okay, conveys meaning of ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದಕ್ಕೆ ಆನ್ಸರ್ ಆಗಿರುತ್ತೆ option C, the child's ignorance of harsh realities. Okay, next question 8. Okay, who are executively well mannered people in makes use ಅಂತ ಕೊಟ್ಟಿದ್ದಾರೆ. ಇದಕ್ಕೆ answer Japanese, option C. Marquis Abe had, okay, earlier been ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಆನ್ಸರ್ ಆಗಿರುತ್ತೆ ಎ ಸ್ಕೂಲ್ ಟೀಚರ್. ಅದೇ ರೀತಿ Sheela Rani Chunkath the district collector promoter the, ಇದಕ್ಕೆ ಆನ್ಸರ್ ಆಗಿರುತ್ತೆ ಎಂಪವರ್ಮೆಂಟ್ ಆಫ್ ವುಮೆನ್ ಅಂತ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್ ಇಲ್ಲಿ ನೋಡಿ, ಈ ರೀತಿ ನಿಮಗೆ ಏನು ಪ್ರಶ್ನೆ ಕೊಟ್ಟಿರ್ತಾರಲ್ಲ, ಕ್ವಶನ್ ನಂಬರ್ 11, ಫಿಲ್ಲಿಂಗ್ ಇನ್ the blanks ಅಂತ ಕೊಟ್ಟಿರ್ತಾರೆ, ಗಿವನ್ the brackets ಅಂತ. ಪ್ಯಾಸಿವ್ ವೈಸ್ ನೋಡಿ, ನಿಮಗೆ ಸಿಂಪಲ್ ಟ್ರಿಕ್ಸ್ ಹೇಳ್ತೇನೆ, ಇದಕ್ಕೆ ಅರ್ಥ ಮಾಡ್ಕೊಳ್ಳಿ. ಪಾಸ್ಟ್ ಟೆನ್ಸ್, ಪ್ರೆಸೆಂಟ್ ಟೆನ್ಸ್ ಮತ್ತು ಸಿಂಗುಲರ್ ಮತ್ತು ಪ್ಲೂರಲ್ ಇಲ್ಲಿ ಯೂಸ್ ಆಗುತ್ತೆ, ಆಯಿತಾ? ಇಲ್ಲ ನಾನು ನಿಮಗೆ ಹೇಳ್ತೇನೆ, ಗಮನ ಇಟ್ಟು ಕೇಳ್ರಿ. ಇಲ್ಲಿ there was no suitable prison in the Monaco kingdom, there was only a small lockup where people. ಇಲ್ಲಿ ನೋಡಿ, ಅಂದರೆ ಪೀಪಲ್ ಅಂದರೆ ಎಷ್ಟು ಜನರು, ಅಂದರೆ ಜನರು ಅದೇನಾಗುತ್ತೆ, ಇದು ಪಾಸ್ಟ್ ಟೆನ್ಸ್ ಆಗುತ್ತೆ. ಸೊ ಅದಕ್ಕೆ ಏನಿದಿಲ್ಲ, ಇಲ್ಲಿ ವರ್ ಬರುತ್ತೆ, ಇಲ್ಲಿ ವರ್. ಸಪೋಸ್ ಒಂದು ವೇಳೆ ಇಲ್ಲಿ ಪೀಪಲ್ಸ್ ಬದಲಿಗೆ ಏನಾದರೂ ಒಂದು ವಸ್ತು ಇತ್ತಂದರೆ, ಫಾರ್ ಎಕ್ಸಾಂಪಲ್ ಇವಾಗ ಮೊನಾಕೋ ಆಗಿರ್ಬೋದು, ಕಿಂಗ್ಡಮ್ ಅಂತ ಅಷ್ಟೇ ಇದ್ದರೆ ಇಲ್ಲಿ ವಾಸ್ ಬರುತ್ತೆ. ಇಲ್ಲಿ ಕೀಪ್ ಇದ್ದಿದ್ದು ಏನಾಗುತ್ತೆ, V3 ಫಾರ್ಮ್ನಲ್ಲಿ ಓಕೆ, ಕೆಪ್ಟ್ ಆಗುತ್ತೆ, ಆಯಿತಾ? ಇದ್ರ V3 ಫಾರ್ಮ್ನಲ್ಲಿ ಅಷ್ಟೇ ಮಾಡ್ಕೋಬೇಕು. ಕೆಲವೊಂದು ಪ್ರಶ್ನೆಗಳು ಇರ್ತವೆ, ಈ ರೀತಿ ಬ್ರೆಕೆಟ್ನಲ್ಲಿ ಕೊಟ್ಟಿರ್ತಾರಲ್ಲ, ಅದು ನೀವು ಗೂಗಲ್ನಲ್ಲಿ ಹೋಗಿ ಇಲ್ಲಿ ಬ್ರೆಕೆಟ್ನಲ್ಲಿ ಏನೇನು ಕೊಟ್ಟಿರ್ತಾರಲ್ಲ ಈ ರೀತಿ ಬರೀದು V3 ಅಂತ ಬರೀರಿ, ಅದರ ಆನ್ಸರ್ ತೋರಿಸ್ಬಿಡುತ್ತೆ ನಿಮಗೆ. ಈ ರೀತಿ ಟೆಂಪರವರಿಲಿ ಸ್ವಲ್ಪ ನೋಡ್ಕೋಬೇಕು. ಇಂಥ ಪ್ರಶ್ನೆಗಳೇನಿದೆಲ್ಲ ಬಹಳ ಈಸಿ ಬರುತ್ತೆ. ಇಲ್ಲಿ ಬಹಳ ಈಸಿ ನಿಮಗೆ ಟ್ರಿಕ್ಸ್ ಹೇಳ್ತೇನೆ ಕೇಳ್ರಿ. ಕೀಪ್ಸ್ ಅಂತ ಕೊಟ್ಟಿರಲ್ಲ, ಕೆಪ್ಟ್ಸ್ ಅಂತ ಮಾಡ್ಕೋಬೇಕು, V3 ಮಾಡ್ಕೋಬೇಕು. Temporarily, okay, but it is ನೋಡಿ ಇಲ್ಲಿ ಬಟ್ it ಅಂತ ಅಷ್ಟೇ ಕೊಟ್ಟಿದ್ದಾರೆ, ಬಟ್ it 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 ಅಂತ ಅಷ್ಟೇ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಇಲ್ಲಿ ವಾಸ್ ಬರುತ್ತೆ. ಸಪೋಸ್ ಒಂದು ವೇಳೆ ಇಲ್ಲಿ it is ಅಂತ ಇದ್ದರೆ, ಎಸ್ ಅಂತ ಇದ್ದರೆ ಅದು ಫಾಸ್ಟ್ ಟೆನ್ಸ್ ಪ್ಲೂರಲ್, ಏನಿದೆ ವರ್ ಅಂತ ಬರ್ತಿತ್ತು. ಇಲ್ಲಿ ನೋಡಿ could be used ಅಂತ ಇದೆಯಲ್ಲ, ಇಲ್ಲಿ ನೋಡಿ could be used ಅಂತ ಮಾಡ್ಕೋಬೇಕು. Could be used, could be used ಅಂತ could be used. Okay, ಇಲ್ಲಿ ವಾಸ್ ಬರುತ್ತೆ. ಅದೇ ರೀತಿ for a longer period of time ಅಂತ, ಆಯಿತಾ? ಈ ರೀತಿ ನೋಡ್ರಿ, ಇಲ್ಲಿ ಪೀಪಲ್ ಇದ್ದರೆ ಏನಿದೆಯಲ್ಲ ಇಲ್ಲಿ ವರ್ ಅಂತ ಬರೆದು ಬಿಡ್ರಿ ನೀವು ವಾರ್ಷಿಕ ಪರೀಕ್ಷೆಯಲ್ಲಿ. ಓಕೆ, ವರ್ ಅಂತಾನೆ ಬರೀರಿ. ಇಲ್ಲಿ ಏನು ಕೊಟ್ಟಿರ್ತಾರಲ್ಲ ಅದು V3 form ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಸಪೋಸ್ ಒಂದು ವೇಳೆ ಎಸ್ ಇರಲಿಲ್ಲಪ್ಪ ಅಂದರೆ ಇಲ್ಲಿ ನೋಡಿ, ಇವಾಗ ಪೀಪಲ್ ಬದಲಿಗೆ ಏನಿದೆಯಲ್ಲ ಇಲ್ಲಿ ಮೊನಾಕೋ ಇದೆ ಅಂತ ಅನ್ಕೊಳ್ಳಿ. ಮೊನಾಕೋಸ್ ಅಂದರೆ ಮೊನಾಕೋಸ್ ಎಸ್ ಅಂತ ಇತ್ತಂದರೆ, ಮೊನಾಕೋ ಎಸ್ ಅಂತ ಇತ್ತಂದರೆ ಇಲ್ಲಿ ವರ್ ಅಂತ ಮಾಡ್ಕೋಬೇಕು ನಾವು. ಎಸ್ ಅಂತ ಇರಲಿಲ್ಲ ಅಂದರೆ ಮೊನಾಕೋ ಅಷ್ಟೇ ಇತ್ತಂದರೆ ಇಲ್ಲಿ ವಾಸ್ ಅಂತ ಬರೀಬೇಕು. ಇಷ್ಟೇ ನೋಡಿ, ಸಿಂಪಲ್ ಇದ್ರೊಳಗೆ, ಆಯಿತಾ? ಈ ಒಂದು Basavaiah bedecked himself with gold, diamond and other precious stones ಅಂತ ಕೊಟ್ಟಿದ್ದಾರಲ್ಲ, his house look dull and empty ಅಂತ ಕೊಟ್ಟಿದ್ದಾರಲ್ಲ, Tammanna's book were not there. Okay, ಇದಕ್ಕೆ ಸ್ವಲ್ಪ ನಾವು ಅರ್ಥ ಮಾಡ್ಕೋಬೇಕು. ಓಕೆ, ಅರ್ಥ ಮಾಡ್ಕೋಬೇಕು. ಇಲ್ಲಿ ಬಟ್ ಅಂತ ಆನ್ಸರ್ ಬರುತ್ತೆ. ಓಕೆ, ಇಲ್ಲಿ because, ಇಲ್ಲಿ there for ಅಂತ ಬರುತ್ತೆ, ಆಯಿತಾ? ಅಂದರೆ ಹೆಂಗೆ ಅಂದರೆ ಇಲ್ಲಿ ನೋಡಿ, Basavaiah bedecked himself with gold, diamond and other precious stones ಅಂತ. ಬಟ್ ಆದರೆ ಹಿ ಹೌಸ್ ಲುಕ್ಡ್ ಡಲ್ ಅಂದರೆ ಆ್ಯಂಡ್ ಎಂಟಿ, ಖಾಲಿ ಖಾಲಿ ಆಗಿತ್ತು, ಅವನ ಮನೆ ಏನಿದೆಯಲ್ಲ ಖಾಲಿ ಆಗಿತ್ತು. ಯಾಕೆಂದರೆ, because ಅಂದರೆ ಏನು, ಯಾಕೆಂದರೆ ಇಲ್ಲಿ ಏನು ನಮಗೆ ಆಪ್ಷನ್ಸ್ಗಳು ಕೊಟ್ಟಿರ್ತಾರಲ್ಲ, ಇಲ್ಲಿ there four ಅಂದರೆ ಏನು, ಬಟ್ ಅಂದರೆ ಏನು, because ಅಂದರೆ ಏನು ಅರ್ಥ ಆಗಬೇಕು. ಆಮೇಲೆ ಇಲ್ಲಿ ಫಿಲಪ್ ಮಾಡಬೇಕು ನಾವು ಅದಕ್ಕೆ ಸೂಟೇಬಲ್ ಆಗುವಂಥ ವರ್ಡ್ಸಲ್ಲಿ ಸೆಟಪ್ ಮಾಡಿದರೆ ಮುಗೀತು, ಅದು ಆನ್ಸರ್ ಬಂದುಬಿಡುತ್ತೆ ನಮಗೆ. Because ಯಾಕಂದರೆ Tammanna's book were not there. ನೋಡಿಲಿ, ತಮ್ಮಣ್ಣಸ್ ಬುಕ್ ಏನಿದೆಯಲ್ಲ ಅಲ್ಲಿ ಇರಲಿಲ್ಲ. Because ಯಾಕೆಂದರೆ ಅಲ್ಲಿ ತಮ್ಮಣ್ಣ ಬುಕ್ಸ್ ಇರಲಿಲ್ಲ ಅಂತ ಅರ್ಥ ಆಯ್ತಾ? That is what visitors told him. Okay, therefore he started inviting scholars, poets and musicians to the place ಅಂತ. ಇವಾಗ ನೋಡಿ, ಬೈ ಲಿಪ್ಸ್ ಆ್ಯಂಡ್ ಬೌಂಡ್ಸ್, ಈ ಒಂದು ಕ್ವಶನ್ ನಂಬರ್ 13 ಏನಿದೆಯಲ್ಲ ನಿಮಗೆ ಇದು ಕೇಳ್ತಾರೆ, ಏನು ಮ್ಯಾಚ್ the following question. ಈ ಮ್ಯಾಚ್ the following question ನಿಮಗೆ ಹೆಂಗೆ ಬರಬೇಕಂದ್ರೆ, ನಾನು ಇದ್ರ ಮೇಲೆ ಒಂದು ಡೆಡಿಕೇಟ್ ಆಗಿ ಒಂದು ವಿಡಿಯೋ ಮಾಡ್ತೇನೆ, ಅದರ ಬಗ್ಗೆ ಏನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮಗೆ ಟೆಕ್ಸ್ಟ್ ಬುಕ್ ಇದಿರುತ್ತಲ್ಲ, ಟೆಕ್ಸ್ಟ್ ಬುಕ್ ಹಿಂದ್ಗಡೆ ನಿಮಗೆ ಕವಿಗಳ ಕೊಟ್ಟಿರ್ತಾರಲ್ಲ ಪರಿಚಯ, ಅದರ ಹಿಂದ್ಗಡೆ ಕವಿ ಪರಿಚಯ, ಪ್ರೈಸ್ ಆಗಿರ್ಬೋದು, ಅವನು ಯಾವ ಒಂದು ಕವಿತೆ ಬರೆದಿದ್ದಾನೆ, ಅವನ ಏನಾದರೂ ಸಂಕಲನ ಇರುತ್ತೆ, ಅದು ಸ್ವಲ್ಪ ನೋಡ್ಕೊಳ್ರಿ, ನಿಮಗೆ ಮ್ಯಾಚ್ the follow ಕ್ವಶನಲ್ಲಿ ಈಸಿ ಆಗುತ್ತೆ. ಬೈ ಲೀಪ್ಸ್ ಆ್ಯಂಡ್ ಬೌಂಡ್ಸ್, ಇದಕ್ಕೆ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ very quickly. All and sundry, ಇದಕ್ಕೆ ಆನ್ಸರ್ ಆಗಿರುತ್ತೆ ಎವ್ರಿ ಒನ್. ಅದೇ ರೀತಿ ಪಿಲ್ಗ್ರಮ್ ಸೋಲ್ ಅಂತ ಇದೆಯಲ್ಲ, ಟ್ರೂ ಲವ್. ಡಬ್ಲ್ಯೂ ಏಟ್ಸ್ ಅಂತ ಇದೆಯಲ್ಲ, ಇದಕ್ಕೆ answer when you are old. W Yeats ಯಾರು ಬರೆದಿದ್ದಾರೆ? When you are old. P Lankesh ಯಾರು ಬರೆದಿದ್ದಾರೆ? The gardener. ಆಯ್ತಲ್ಲ, ಈ ರೀತಿಯಲ್ಲಿ. ಅದೇ ರೀತಿ ನಿಮಗೆ 4 ಅಂಕದ ಪ್ರಶ್ನೆ, 6 ಅಂಕದ ಪ್ರಶ್ನೆ ಏನಿದೆಯಲ್ಲ, ನಿಮ್ಗೆ ಯಾವುದೇ ಒಂದು ಪ್ರಶ್ನೆ ಕೇಳಿ ಸಮರಿನೇ ಬರೀರಿ ಅಂತ ಹೇಳಿದ್ದೇನೆ ಆಲ್ರೆಡಿ ನಾನು ನಿಮಗೆ. ಓಕೆ, ಸಮರಿನೇ ಬರೀರಿ, ಏನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸಮರಿ ಬ್ಯಾಟ್ ಮಾಡ್ಕೋಬೇಕು, ಒಂದು ಮಿನಿಮಮ್ ಒಂದು ಮಾಡ್ಕೊಳ್ಳಿ. ಓಕೆ, ಆನ್ ಚಿಲ್ಡ್ರನ್ ಮಾಡ್ಕೊಳ್ಳಿ ಮತ್ತು ವಾಟರ್ ಮಾಡ್ಕೊಳ್ಳಿ, ರೋಮಿಯೋ ಆ್ಯಂಡ್ ಜೂಲಿಯೆಟ್ ಮಾಡ್ಕೊಳ್ಳಿ, ಈಸಿ ಇರುತ್ತೆ. ನಿಮಗೆ 6 ಮಾರ್ಕ್ಸ್ನಲ್ಲಿ ಬ್ಲೂ ಪ್ರಿಂಟ್ ಪ್ರಕಾರ ವಾಟರ್ ಮೇಲೆ, ಆನ್ ಚಿಲ್ಡ್ರನ್ ಮೇಲೆ ನಿಮಗೆ 6 ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ. ಓಕೆ, ವಾಟರ್ ಮೇಲೆ, ಆನ್ ಚಿಲ್ಡ್ರನ್ ಮತ್ತು ಸನ್ನಿ ಮಾರ್ನಿಂಗ್ ಮೇಲೆ ನೋಡ್ಕೊಳ್ಳಿ. ಸೊ ಇವಾಗ ನೋಡಿ ಕ್ವಶನ್ ನಂಬರ್ 25. ಇನ್ನು ನೋಡಿ ಕ್ವಶನ್ ನಂಬರ್ 25 ಏನು ಕೊಟ್ಟಿದ್ದಾರೆ, ಪ್ಯಾಸೇಜ್ ಏನು ಕೊಟ್ಟಿರ್ತಾರಲ್ಲ ಅದೆಲ್ಲ ಓದ್ಕೋತ ಕೊಡೋಕೆ ಹೋಗಬೇಡ್ರಿ, ಟೈಮ್ ಇರಲ್ಲ ನಿಮಗೆ. ಇಲ್ಲಿ ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಏನೇನು ಕೊಟ್ಟಿದ್ದಾರೆ ಇಲ್ಲಿ ಆಪ್ಷನ್ಸು, ಇಲ್ಲಿ ನೋಡಿರಿ, ಇಲ್ಲಿ ಏನು ಕೊಟ್ಟಿದ್ದಾರಲ್ಲ ಆಪ್ಷನ್ ಎ ಬಿ ಸಿ ಡಿ ಅಂತ ಕೊಟ್ಟಿರ್ತಾರೆ. ಓಕೆ, ಅದೆಲ್ಲ ಓದ್ಕೊಳ್ಕೊಂಡು ಇಲ್ಲಿ ನೋಡಿ ಏನೇನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಏನು ಕೊಟ್ಟಿದ್ದಾರೆ ಇಲ್ಲಿ? ವೆನ್ ಕೊಟ್ಟಿದ್ದಾರೆ, ಹೂ ಕೊಟ್ಟಿದ್ದಾರೆ, ವೇರ್ ಕೊಟ್ಟಿದ್ದಾರೆ, how ಕೊಟ್ಟಿದ್ದಾರೆ, ವಾಟ್ ಕೊಟ್ಟಿದ್ದಾರೆ, ವಿಚ್ ಕೊಟ್ಟಿದ್ದಾರೆ, ವೇರ್ ಕೊಟ್ಟಿದ್ದಾರೆ, ಓಕೆ, which ಕೊಟ್ಟಿದ್ದಾರೆ. ವೆನ್ ಅಂದರೆ ಏನು? ಯಾವಾಗ ಅಂತ. ಹೂ ಅಂದರೆ ಯಾರು ಅಂತ, ವೇರ್ ಅಂದರೆ ಎಲ್ಲಿ ಅಂತ, ಹೌ ಅಂದರೆ ಎಷ್ಟು ಅಂತ, ವಾಟ್ ಅಂದರೆ ಏನಂತ, ವಿಚ್ ಅಂದರೆ ಎಲ್ಲಿ ಅಂತ, ವಿಚ್ ಯಾವುದು ಅಂತ, ಆಯಿತಾ, ವೇರ್ ಅಂದರೆ ಎಲ್ಲಿ ಅಂತ. ಅದೇ ರೀತಿ ಈ ರೀತಿ ಕೊಟ್ಟಿರ್ತಾರಲ್ಲ, ನಾವು ಹೇಗೆ ವಿಚ್ ಅಂದರೆ ಯಾವುದು ಈ ರೀತಿ ನಾವು ಅರ್ಥ ಮಾಡ್ಕೋಬೇಕು. ಇವಾಗ ಇಲ್ಲಿ ಏನು ಕೇಳಿದ್ದಾರೆ? When was, okay, when was Bhavesh born? ಯಾವಾಗ ಬರ್ನ್, when ಕೇಳಿದ್ದಾರೆ. ವೆನ್ ಅಂದರೆ ಯಾವಾಗ, ಇಲ್ಲಿ ಹುಡುಕಬೇಕು ಆನ್ಸರ್. ಓಕೆ, ಇಲ್ಲಿ ಆನ್ಸರ್ ಹುಡುಕಬೇಕು, ಒಂದು ನಿಮಿಷ. ಇಲ್ಲಿ ನೋಡಿ ಆನ್ಸರ್ ಎಲ್ಲಿದೆ, ಇಲ್ಲಿದೆ ನೋಡಿ, ಭವೇಶ್ ಬರ್ನ್ ವಾಸ್, ಇಲ್ಲಿದೆ ನೋಡಿ, 29 ಡಿಸೆಂಬರ್ 1970. ಓಕೆ, 1970ಕ್ಕೆ ಅಂತ. ಈ ರೀತಿ ಹುಡುಕಿ ಏನಿದೆಯಲ್ಲ ಇಷ್ಟೇ ಆನ್ಸರ್ ಬರೀಬೇಕಲ್ಲಿ. ಎ ಅಂತ ಆಪ್ಷನ್ ಹಾಕಬೇಕು ವಾರ್ಷಿಕ ಪರೀಕ್ಷೆಯಲ್ಲಿ, ಎ ಅಂತ ಹಾಕಿ ಇಷ್ಟೇ ಆನ್ಸರ್ ಬರೀಬೇಕು. ಇವಾಗ ನೋಡ್ರಿ, ವೆನ್ ಅಂದ ತಕ್ಷಣ ನಮ್ಮದು ಆಯಿತು. ಇವಾಗ ಇಲ್ಲಿ ಏನು ಕೇಳಿದ್ದಾರೆ? Who is the founder of the sunrise candle? Who ಅಂದರೆ ಯಾರು? ಹೂ ಅಂದರೆ ಯಾರು? ಓಕೆ, ಅದರ ಹಿಂದ್ಗಡೆ ಅಥವಾ ಮುಂದ್ಗಡೆನೇ ಆನ್ಸರ್ ಇರುತ್ತೆ, ನಾವು ಹುಡುಕಬೇಕು ಅಷ್ಟೇ, ಮತ್ತೇನಿಲ್ಲ. ಓಕೆ, ಹೂ ಅಂದರೆ ಯಾರು? ಇಲ್ಲಿ ನೋಡಿ, ಹೂ ಅಂದರೆ ಯಾರು? ಇಲ್ಲಿ ಇದೆ ನೋಡಿ, Doctor Bhavesh Bhatia, okay, is a usually disabled, okay, entrepreneur and founder of Sunrise Candle. ಯಾರು? ಡಾಕ್ಟರ್ ಭವೇಶ್ ಭಾಟಿಯಾ. ಈ ರೀತಿ ಆನ್ಸರ್ ಇದೇನಿಲ್ಲ, ಡಾಕ್ಟರ್ ಭವೇಶ್ ಭಾಟಿಯಾ ಅಂತ ಅಷ್ಟೇ ಆನ್ಸರ್ ಬರಬೇಕು. ಹೂ ಅಂತ ಯಾರು ಕೇಳಿದ್ದಾರೆ ಅವರು? ಹೂ ಅಂತ ಅಷ್ಟೇ ಕೇಳಿದ್ದಾರೆ, ಹೂ ಅಂತ ಅಷ್ಟೇ ನಾವು ಬರೀಬೇಕಲ್ಲಿ. ಹೂ ಅಂದರೆ ಯಾರು? ಭವೇಶ್ ಭಾಟಿಯಾ ಅಂತ. ಆಯಿತಾ? ಇದೇನಪ್ಪ ಇದು, ನಿಮಿಷ ಇಲ್ಲಿ ನೋಡ್ರಿ. Where was the Sunrise Candle based? ಅಂದರೆ ವೇರ್, ಎಲ್ಲಿ ಸನ್ರೈಸ್ ಕ್ಯಾಂಡಲ್ ಬೇಸ್ಡ್ ಇತ್ತು ಅಂತ. ಇವಾಗ ಇಲ್ಲಿ ಎಲ್ಲಿದೆ ಅಲ್ಲೇ ಹುಡುಕ್ಬೇಕು ನಾವು, ಬೇಗ ಬೇಗ ಆನ್ಸರ್ ಮಾಡಬೇಕಿದೆಲ್ಲ, ಹುಡುಕ್ಬೇಕು ಇದಕ್ಕೆ. ವೇರ್ ಅಂತ ಕೇಳಿದ್ದಾರೆ, ಎಲ್ಲಿ ಅಂತ ಕೇಳಿದ್ದಾರೆ. ವೇರ್ ಅಂದರೆ ಎಲ್ಲಿ, ಬೇಸ್ಡ್, ಬೇಸ್ಡ್ ಅಂತ ಇದೆಯಲ್ಲ ಇಲ್ಲಿ, ಬೇಸ್ಡ್ ಅಂತ ಇದೆ ನೋಡಿ. ಕ್ಯಾಂಡಲ್ ಸನ್ರೈಸ್ ಬೇಸ್ಡ್ ಇನ್ ಎಲ್ಲಿ? ಓಕೆ, ಮಹಾಬಲೇಶ್ವರ, ಮಹಾರಾಷ್ಟ್ರ, ಇಂಡಿಯಾ ಅಂತ ಆನ್ಸರ್. ಮಹಾಬಲೇಶ್ವರ, ಮಹಾರಾಷ್ಟ್ರ, ಇಂಡಿಯಾ ಅಂತ ಸನ್ರೈಸ್ ಬೇಸ್ಡ್ ಆಗಿತ್ತು ಅಂತ. ಓಕೆ, ಇವಾಗ ನೋಡ್ರಿ ಮತ್ತೇನು ಕೇಳಿದ್ದಾರೆ ಇಲ್ಲಿ option. How many medals Bhavesh win? ಅಂದರೆ ಎಷ್ಟು ಮೆಡಲ್ಸ್ ಏನಿದೆಯಲ್ಲ ಭವೇಶ್ ವಿನ್ ಆಗಿದ್ದ. ಹೌ ಅಂದ್ರೆ ಏನು? ಎಷ್ಟು, ಆಯಿತಾ? ಎಷ್ಟು ಮೆಡಲ್ಸ್ ಎಲ್ಲಿದೆ ಅಂತ ಹುಡುಕ್ಬೇಕಿಲ್ಲಿ. ಮೆಡಲ್ಸ್ ಎಲ್ಲಿದೆ, ಎಲ್ಲಿದೆ, ಇಲ್ಲಿದೆ ಮೆಡಲ್ಸ್. ಎಷ್ಟು? 117 NAB IBSA medal win ಆಗಿದೆ. ಎಷ್ಟು ವಿನ್? 117. ಈ ರೀತಿಯಲ್ಲಿ 117 ಅಂತ ಅಷ್ಟೇ ಆಪ್ಷನ್ ಹಾಕಿ ಬರೀಬೇಕು, ಅಷ್ಟೇ ಸಿಂಪಲ್. What ಅಂತ ಕೇಳಿದ್ದಾರೆ. ವಾಟ್ ಅಂದರೆ ಏನು? ಏನು? What is Bhavesh Bhatia's occupation? Bhatia's occupation ಏನಿತ್ತು? Is A making ಅಂದರೆ candle making company. Okay, candle making company ಅಂತ occupation, candle making company. Okay, ಅದೇ ರೀತಿ ಮತ್ತೇನು ಆಪ್ಷನ್ ಕೊಟ್ಟಿದ್ದಾರೆ ಇಲ್ಲಿ? What occupation ಆಯಿತು. Which was the disease Bhatia's mother suffered? ಅವರ ಮದರ್ ಏನು ಸಫರ್ ಮಾಡ್ತಾಯಿದ್ರು? He was growing up, his mother developed cancer and later died from her, okay, illness. Answer illness ಅಂತ ಇದೆ ನೋಡಿ, ಇಲ್ನೆಸ್ನಿಂದ, ಆಯಿತಾ? ಅದೇ ರೀತಿ ಮತ್ತೇನು ಕೇಳಿದ್ದಾರೆ ಇಲ್ಲಿ? ವೇರ್, ವೇರ್ ಅಂದರೆ ಎಲ್ಲಿ ನೋಡಿ. Where did Bhavesh Bhatia work as telephone operator? ಅಂದರೆ ಎಲ್ಲಿ ಅವನು ಭವೇಶ್ ಅದನಲ್ಲ ವರ್ಕ್ ಮಾಡ್ತಾಯಿದ್ದ ಟೆಲಿಫೋನ್ ಆಪ್ರೇಟರ್ ಆಗಿ, ಅಂದರೆ ಟೆಲಿಫೋನ್ ಆಗಿ ಅಂತ ಹುಡುಕ್ಬೇಕು ನಾವು ಅಂತ. ಕೆಲವೊಂದು ವರ್ಡ್ಸ್ಗಳು ಮುಂದೆನೇ ಇರುತ್ತೆ ಆನ್ಸರ್. ಇಲ್ಲಿದೆ ನೋಡಿ, ಒಂದು ನಿಮಿಷ, ಇಲ್ಲಿದೆ ನೋಡಿ, telephone operator at a hotel in Mahabaleshwar, Maharashtra ಅಂತ ಆನ್ಸರ್ ಆಗಿರುತ್ತೆ. ಓಕೆ, ಇವಾಗ Doctor Bhavesh Bhatia join dash national ಅಂತ, ನ್ಯಾಷನಲ್ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಅಸೋಸಿಯೇಟು ಅಥವಾ association for blind people, associate association ಅಂತ ಇಲ್ಲೇ ಇರುತ್ತೆ. ಎಲ್ಲಿರುತ್ತೆ? ಇಲ್ಲಿ ಅದರ ಮುಂದ್ಗಡೆ ಆನ್ಸರ್ ಇರುತ್ತೆ, ಹುಡುಕ್ಬೇಕು ನಾವು. ಇಲ್ಲಿ ನೋಡಿ, he joined national association. Okay, ಇಲ್ಲಿ ಆನ್ಸರ್ ಏನು? ಅಸೋಸಿಯೇಷನ್. Which university, ಯಾವ ಯೂನಿವರ್ಸಿಟಿಯಲ್ಲಿ, okay, which university award him and honourable doctorate? ಯಾವ ಒಂದು ಯೂನಿವರ್ಸಿಟಿಯಿಂದ ಅವ್ರಿಗೆ ಏನಿದಿಲ್ಲ ಅವಾರ್ಡ್ ಬಂದಿತ್ತು ಹಾನರೇಬಲ್ ಡಾಕ್ಟರ್ದು? ಯಾವ ಒಂದು ಹಾನರೇಬಲ್ ಎಲ್ಲಿದೆ ಅಂತ ಹುಡುಕಬೇಕು ಸ್ನೇಹಿತರೆ. ಎಲ್ಲಿದೆ ನೋಡಿ, ಯಾವಾಗ ಡಾಕ್ಟರೇಟ್ ಫ್ರಾಮ್ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಬೆಳಗಾವಿಯಿಂದ ರೀ, ನಮ್ಮದು ಯೂನಿವರ್ಸಿಟಿಯಿಂದನೇ, ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಬೆಳಗಾವಿಯಿಂದನೇ. ಓಕೆ, ಇಲ್ಲಿ ಆನ್ಸರ್ ಇರುತ್ತೆ ಭವೇಶ್. ಎಸ್, ಇಲ್ಲಿ ನೋಡಿರಿ, ಆ್ಯಡ್ ಪ್ರಿಫಿಕ್ಸ್ ವರ್ಡ್ ಅಂದರೆ ಪ್ರಿಫಿಕ್ಸ್ ಅಂದರೆ ವಿರುದ್ಧಾರ್ಥಕ ಪದ ಬರಿಬೇಕು ಇದಕ್ಕೆ. Okay, add to prefix word anatomy. Okay, anatomy ಏನಿದೆಯಲ್ಲ ಪ್ರಿಫಿಕ್ಸ್ ವರ್ಡ್ ಅಂದರೆ ವಿರುದ್ಧಾರ್ಥಕ ಪದ ಬರಿಬೇಕು ಇದಕ್ಕೆ. ಆ್ಯಡ್ ಪ್ರಿಫಿಕ್ಸ್ ವರ್ಡ್ ಕೇಳಿದ್ದಾರೆ. ಓಕೆ, ಡೆವಲಪ್ ಇದ್ದಿದ್ದು ಏನಾಗುತ್ತೆ? ಅನ್ಡೆವಲಪ್ಡ್. ಓಕೆ, ಅನ್ಡೆವಲಪ್, ಡೆವಲಪ್ ಇದ್ದಿದ್ದೇನಾಗುತ್ತೆ? ಅನ್ಡೆವಲಪ್ ಆಗುತ್ತೆ. ಅದು ಕೊಟ್ಟಿರಲ್ಲ, ನಾವೇ ಬರಿಬೇಕದು. ಓಕೆ, ಡೆವಲಪ್ ಅಥವಾ ಅದು ಕೊಟ್ಟಿರಲ್ಲ, ನಾವೇ ಬರಿಬೇಕು. ಓಕೆ, ಡೆವಲಪ್ ಇದ್ದಿದ್ದು ಏನಾಗುತ್ತೆ? ಡೆವಲಪ್ ಇದ್ದಿದ್ದು ಅನ್ ಅಂತ, ಅನ್ಡೆವಲಪ್ ಅಂತ ಈ ರೀತಿ ಬರಿಬೇಕು. ಚಾರ್ಜ್ ಕೊಟ್ಟರೆ ಡಿಸ್ಚಾರ್ಜ್ಡ್, ಈ ರೀತಿ ವಿರುದ್ಧಾರ್ಥಕ ಪದ ಬರಿಬೇಕತ್ತೆ ಅಷ್ಟೇ. ನೋಡಿ, ಪ್ಯಾಸೇಜ್ ಬಂತಲ್ಲ ಎಲ್ಲರಿಗೆ, ಈ ರೀತಿಯಲ್ಲಿ ಮಾಡ್ಕೋಬೇಕು ನೋಡ್ರಿ, ಆಯಿತಾ? ಇವಾಗ ನೋಡ್ರಿ, 4 ಅಂಕದ ಪ್ರಶ್ನೆಯಲ್ಲಿ question number 26, question number 26, what do the underline following extra refers to? ನೋಡ್ರಿ, ಹೇಗೆ ಅಂದರೆ ಎಲ್ಲ ಪ್ರಶ್ನೆಗಳು, ಈ ಎಲ್ಲ ಪ್ರಶ್ನೆ ಓದಬೇಕು. ಓದಿದ ನಂತರ ಹೀಸ್ ಅಂತ ಕೊಟ್ಟಿರ್ತಾರೆ, ವಿಚ್ ಅಂತ, ದೇ ಅಂತ, ಇಟ್ ಅಂತಾರೆ. ಓಕೆ, ಹೀಸ್ ಅಂದರೆ ಏನು? ಅವನು. ವಿಚ್ ಅಂದರೆ ಏನು? ಎಲ್ಲಿ, ಯಾವುದು. ವಿಚ್ ಅಂದರೆ ಯಾವುದು, ಇಟ್ ಅಂದರೆ ಅದು, ದೇ ಅಂದರೆ ಅವರು. ಇಲ್ಲಿ ನೋಡಿ, ದೇ ಅಂದರೆ ಅವರು, ಹೀಸ್ ಅಂದರೆ ಯಾರು? ಭವೇಶ್. ಇಲ್ಲಿ ಭವೇಶ್ ಅಂತ ಆನ್ಸರ್ ಬರೀಬೇಕು. ಹೀಸ್ ಅಂತ ಹಾಕಿ ಆನ್ಸರ್ ಇದೇ ರೀತಿ ಬರೀಬೇಕು ನೀವು. ಕ್ವಶನ್ ನಂಬರ್ ಹಾಕಿ ಹೀಸ್ ಅಂತ, ಐ ಅಂತ ಹಾಕಿ ಒಳಗಡೆ ಈ ರೀತಿ ಮಾರ್ಜಿನ್ ಕೊಟ್ಟಿರ್ತಾರೆ, ಐ ಅಂತ ಹಾಕಿ ಹೀಸ್ ಅಂತ ಬರೀದು ಭವೇಶ್ ಈ ರೀತಿ ಬರೀಬೇಕು. ಹೀಸ್ ಅಂದರೆ ಯಾರು? ಯಾವುದೇ ಒಂದು ಪ್ರಶ್ನೆ ಕೇಳಿ, ಓಕೆ, ಹೀಸ್ ಕೊಟ್ಟಿರ್ತಾರಲ್ಲ, ಅದರ ಹಿಂದ್ಗಡೆನೇ ಆನ್ಸರ್ ಇರುತ್ತೆ, ಅಂದರೆ ಸ್ವಲ್ಪ ಅರ್ಥ ಆಗಬೇಕು. ನೋಡಿ, Bhavesh got a small pieces of land from one of his. His ಅಂತ ಇಲ್ಲೇ ಕೊಟ್ಟಿದ್ದಾರೆ, ಇದರ ಹಿಂದ್ಗಡೆನೇ ಆನ್ಸರ್ ಇರುತ್ತೆ. ಪೀಸ್ ಆಫ್ ಲ್ಯಾಂಡ್ ಏನಿದೆಯಲ್ಲ, ಯಾರು got a small piece of land from one his ಅಂದರೆ ಯಾರು? ಭವೇಶ್ ಅಂತ ಕೊಟ್ಟಿರ್ತಾರೆ, ಆಯಿತಾ? ಅದೇ ರೀತಿ ಇಲ್ಲಿ ಇಟ್ ಅಂದರೆ ಏನು? ಅದು ಅಂತ ಹೇಳಿದೆ ನಾನು. ಓಕೆ, ಇಲ್ಲಿ ನೋಡಿ, friends and built a small candle making centre. It ಅಂದರೆ ಏನು? ಎಲ್ಲಿ? ಸೆಂಟರ್ ಅಂದರೆ small candle making centre answer. Okay, it ಅಂದರೆ ಅದು.
ಆಯಿತಾ? ಅದೇ ರೀತಿ has become a large industry sunrise candle ಅಂತ. ವಿಚ್ ಅಂದರೆ ಏನು ನೋಡಿ, ವಿಚ್ ಅಂದರೆ ಯಾವುದು, ಓಕೆ, ಯಾವುದು ಇಂಡಸ್ಟ್ರಿ ಸನ್ರೈಸ್ ಕ್ಯಾಂಡಲ್ ಅಂತ. ದೇ ಅಂದರೆ ಅವರು ಅಂದ ತಕ್ಷಣ, okay, employs a team of 470. ಇಲ್ಲಿ ಯೂಸ್ವಲ್ ಇನ್ಸ್ಪೈರ್ಡ್ ಪೀಪಲ್ ನೋಡಿ, ಇಷ್ಟು ಜನ ಏನಿದಾರಲ್ಲ ಯೂಸ್ವಲ್ ಇನ್ಸ್ಪೈರ್ಡ್ ಪೀಪಲ್ ಆಗಿದ್ರು. ದೇ ಅಂದರೆ ಯಾರು? ಎಂಪ್ಲಾಯೀಸ್. ಓಕೆ, ಅವರಿಂದ, ಎಂಪ್ಲಾಯೀಸ್ ಅಂದರೆ ಅವರಿಂದ, ದೇ ಅವರು, have developed ಅಂತ ಈ ರೀತಿ ಕೊಟ್ಟಿರ್ತಾರೆ. ಆಯಿತಾ? ಈ ರೀತಿ ಬರೀಬೇಕು. ಈ ಒಂದು ಪ್ರಶ್ನೆಗೆ ಹೆಂಗೆ ಬರೀಬೇಕಂದ್ರೆ ನೋಡಿ, ಇಲ್ಲಿ ಏನು ಕೊಟ್ಟಿರ್ತಾರೆ ಅಂತ ನೋಡ್ಕೋಬೇಕು. ಇಲ್ಲಿ ಆಟ್ ಎ ಇಂಟರ್ವ್ಯೂ ಅಂತ ಕೊಟ್ಟಿರ್ತಾರೆ, ನಮಗೆ ವಾರ್ಷಿಕ ಪರೀಕ್ಷೆ ಈ ರೀತಿ ಕೊಟ್ಟಿರ್ತಾರೆ. ಇಲ್ಲಾಂದರೆ ಪೂರ್ತಿ ಓದ್ಕೋಬೇಕು, ಏನು ಈ ರೀತಿ ಕೊಟ್ಟಿರ್ತಾರೆ. ಇಲ್ಲಿ ಆನ್ಸರ್ ಮಾಡಬೇಕಂದ್ರೆ ಇಲ್ಲಿ ಬ್ರೆಕೆಟ್ನಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಬ್ರೆಕೆಟ್ನಲ್ಲಿ ಏನು ಕೊಟ್ಟಿದ್ದಾರಲ್ಲ ಇಲ್ಲಿ ಆನ್ಸರ್ ಮಾಡೋಕೆ ಬರುತ್ತೆ ನಮಗೆ. ಇಲ್ಲಿ ಇವಾಗ ನೋಡಿರಿ, ಯಾವುದೇ ಒಂದು ಪ್ರಶ್ನೆ ನೀವು ಕೂಡ ಟ್ರೈ ಮಾಡಿರಿ ಇದು. ಓಕೆ, ಒಂದು ಎರಡು ಮೂರು ಪ್ರಶ್ನೆ ನೀವು ಟ್ರೈ ಮಾಡಿದ ನಂತರ ಬರುತ್ತೆ ಅದು. ಇಲ್ಲಿ ಕ್ಯಾಂಡಿಡೇಟ್ ಮತ್ತು ಆಫೀಸರ್ ಬಗ್ಗೆ ಕನ್ವರ್ಸೇಷನ್ ಆಗ್ತಾಯಿದೆ. ಇವಾಗ ಹೆಂಗೆ ನೀವು ಡೈಲಾಗ್ ರೈಟಿಂಗ್ ಅಂದರೆ, ಇವಾಗ ನೀವು ಆಫೀಸಿಗೆ ಹೋಗಿರ್ತಾರೆ, ಯಾವುದೇ ಒಂದು ಆಫೀಸಿಗೆ ಆಗಿರ್ಬೋದು, ಇಲ್ಲಾಂದರೆ ಬ್ಯಾಂಕ್ ಅಕೌಂಟ್ ಖಾತೆ ಓಪನ್ ಮಾಡೋಕ್ಕೆ ಹೋಗಿರ್ತಾರಲ್ಲ, ಅದೇ ರೀತಿಯಲ್ಲಿ ಇಲ್ಲಿ ಕನ್ವರ್ಸೇಷನ್ ಆಗಿರುತ್ತೆ. ಹೆಂಗಾದರೂ ಅರ್ಥ ಮಾಡ್ಕೊಳ್ರಿ. ಓಕೆ, ಆಟ್ ಆ್ಯನ್ ಇಂಟರ್ವ್ಯೂ ಅಂತ ಇಲ್ಲಿ ನೋಡಿ, ಕ್ಯಾಂಡಿಡೇಟ್ ಮತ್ತು ಆಫೀಸರ್. ಇಲ್ಲಿ ಬರಿಬೇಕಂದ್ರೆ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. Asking permission to enter the chamber. ಇಲ್ಲಿ ಪರ್ಮಿಷನ್ ಬರಿಬೇಕು. ಪರ್ಮಿಷನ್ ಅಂದರೆ may I come in sir, may I come in sir ಅಂತ ಬರಿಬೇಕು. ಅವಾಗ ಆಫೀಸರ್ ಏನು ಹೇಳ್ತಾರೆ, yes come in and please be seated, ಹಾಂ ಬನ್ನಿ ಅಂತ ಹೇಳ್ತಾನೆ. ಅವಾಗ ಕ್ಯಾಂಡಿಡೇಟ್ thank you sir ಅಂತ ಒಳಗಡೆ ಬರ್ತಾಳೆ. ಇಲ್ಲಿ ಬರಿಬೇಕಂದ್ರೆ ಇಲ್ಲಿ ಏನು ಕೊಟ್ಟಿರ್ತಾರೆ ಅಂದ್ರೆ ನೋಡ್ಕೋಬೇಕು. ಇಲ್ಲಿ ಇಂಗ್ಲೀಷ್ನಲ್ಲಿ ಅಷ್ಟೇ ಬರೀಬೇಕು, ಮತ್ತೇನಿಲ್ಲ. ಇನ್ಕ್ವೈರಿಂಗ್ ಅಬೌಟ್ his qualification, ಇದು ಮೊದಲು 4 ಅಂಕದ ಪ್ರಶ್ನೆ ಇತ್ತು, ಇವಾಗ 3 ಅಂಕದ ಪ್ರಶ್ನೆ ಮಾಡಲಾಗಿದೆ. ಇನ್ಕ್ವೈರಿಂಗ್ ಅಂದರೆ ಇನ್ಕ್ವೈರಿಂಗ್ ಮಾಡಬೇಕು, ಯಾರು ಆಫೀಸರ್ ಏನಿದಾರಲ್ಲ ಕ್ಯಾಂಡಿಡೇಟ್ ಕ್ವಾಲಿಫಿಕೇಷನ್ ಇನ್ಕ್ವೈರಿ ಮಾಡಬೇಕು. What is your qualification ಅಂತ ಎಷ್ಟೇ ಬರೀರಿ, ಮುಗೀತು. ಇವಾಗ ಕ್ಯಾಂಡಿಡೇಟ್ ಏನು ಹೇಳ್ತಾಳೆ, I have completed MBA in marketing and 2 years of experience, my experience ಅಂತ ಎಷ್ಟು ಕೊಟ್ಬಿಟ್ಟಿದ್ದಾರೆ. ಓಕೆ, ಇಲ್ಲಿ ಬರಿಬೇಕಂದ್ರೆ ಆಫೀಸರ್ ಏನಿದೆಯಲ್ಲ ಏನು ಹೇಳಬೇಕು ಅವಾಗ, ಆಫರಿಂಗ್ ಹಿಮ್ the job ಅಂದರೆ ಆಫರಿಂಗ್ ಅಂದಿದ್ದಾರೆ, ಜಾಬ್ ಆಫರಿಂಗ್ ಕೊಡಬೇಕಲ್ಲ, ಅವಾಗ you are the great, you are the selected, great, you are the selected ಅಂತ. ಇಷ್ಟೇ ಒಂದು ಎರಡು ಮೂರು ಪ್ರಶ್ನೆ ನೀವು ಅರ್ಥ ಮಾಡ್ಕೊಳ್ಳಿ. ಅಂದರೆ ಇಲ್ಲಿ ಫಾರ್ ಎಕ್ಸಾಂಪಲ್ ಇವಾಗ ಗ್ರೇಟಿಂಗ್ ಕೊಟ್ಟರೆ ಗುಡ್ ಮಾರ್ನಿಂಗ್ ಅಂತ ಬರಬೇಕು, ಅವರು ಕೂಡ ಗುಡ್ ಮಾರ್ನಿಂಗ್ ಹೇಳ್ತಾರೆ. ಏನಾದರೂ ಒಂದು ಕನ್ವರ್ಸೇಷನ್ ಆಗ್ತಾ ಇರ್ತಾರೆ. ಒಂದು ಎರಡು ಮೂರು ಪ್ರಾಬ್ಲಮ್ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಗೈಡ್ನಲ್ಲಿ, ಆನ್ಸರ್ನಲ್ಲಿ, ನಿಮ್ಮ ಗೈಡ್ ನೋಟ್ಸ್ನಲ್ಲಿ ಇರುತ್ತೆ ಅಂದಾಗ ಬರುತ್ತೆ. ಈ ಒಂದು ಕ್ವಶನ್ ನಂಬರ್ 28 ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಈ ಒಂದು read the following passage and make note by ಈ ರೀತಿ ನೋಡಿ ನಿಮ್ಗೆ ಏನು ಕೊಟ್ಟಿರ್ತಾರೆ, given in the boxes. Okay, ಈ ರೀತಿ ಗಿವನ್ ಇನ್ the boxes ಕೊಟ್ಟಿರ್ತಾರಲ್ಲ, ಇದಕ್ಕೆ ಸುಲಭವಾಗಿ ನೀವು ಅಂಕವನ್ನು ಪಡೆದುಕೊಳ್ಳಬಹುದು. 4ಕ್ಕೆ 4. ಟರ್ಮ್ ರಿಸೋರ್ಸ್ ಕೆ ಡೈವರ್ಡ್ ಫ್ರಾಮ್ ಎಲ್ಲಿ ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಎಲ್ಲಿ ಕೊಟ್ಟಿದ್ದಾರೆ ಇಲ್ಲಿ, ಅದರ ಮುಂದಗಡೆ ಹಿಂದ್ಗಡೆನೇ ಆನ್ಸರ್ ಇರುತ್ತೆ. ಇಲ್ಲಿ ನೋಡಿ, term resource is derived from ಇದೆ, ಆನ್ಸರ್ ಏನು, ಫ್ರೆಂಚ್ ಆ್ಯಂಡ್ ಇಲ್ಲಿ ನೋಡಿ, ಒಂದನೇದಕ್ಕೆ ಆನ್ಸರ್ ಏನು? ಫ್ರೆಂಚ್. It means ಇದೆ. It means ಎರಡನೇದಕ್ಕೆ ಆನ್ಸರ್. It means ಅದರ ಮುಂದ್ಗಡೆನೇ ಆನ್ಸರ್ ಇರುತ್ತೆ. It means ಎಲ್ಲಿದೆ ಇಲ್ಲಿ? It means ಇಲ್ಲಿದೆ. ಇದರ ಮುಂದ್ಗಡೆ ಆನ್ಸರ್ ಯಾವುದು? ಟೂಲ್ಸ್ ಅಂತ ಆನ್ಸರ್. ಇಲ್ಲಿ ನೋಡ್ರಿ, ಟೂಲ್ಸ್ ಅಂತ ಆಯಿತಾ? Okay, sources of energy, okay, present on the earth deposit ಅಂತ ಇದೆ. ಡಿಪಾಸಿಟ್ ಎಲ್ಲಿದೆ ಇಲ್ಲಿ? ಎಲ್ಲಿದೆ ಇಲ್ಲಿ ಡಿಪಾಸಿಟ್? ಅದರ ಮುಂದ್ಗಡೆನೇ ಆನ್ಸರ್ ಇರುತ್ತೆ, ಅದನ್ನೇ ಆನ್ಸರ್ ನಾವು ಬರೀಬೇಕಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿದೆ ನೋಡಿ, they include the deposit of coal. Okay, answer is coal, crude oil and natural gas ಅಂತ ನೋಡ್ರಿ. ಇಲ್ಲಿ ನೋಡಿ, ಒಂದನೇದೇನು, ಮೂರನೇದು coal. Okay, coal, crude oil, ಇಲ್ಲಿ ಕೋಲ್, ಕ್ರೂಡ್ ಆಯಿಲ್, ಇಲ್ಲಿ ನ್ಯಾಚುರಲ್ ಗ್ಯಾಸ್ ಅಂತ ಆಯಿತಾ? ಈ ರೀತಿ ಬರಿಬೇಕು. ಅದೇ ರೀತಿ ಇಲ್ಲಿ ಏನು ಕೊಟ್ಟಿದ್ದಾರೆ ಇವಾಗ? Base needs of, okay, extends in, okay, base needs of
existence ಅಂತ ಕೊಟ್ಟಿದ್ದಾರೆ. ಎಕ್ಸಿಸ್ಟೆನ್ಸ್ ಎಲ್ಲಿದೆ ಅಂತ ನೋಡ್ಕೋಬೇಕು. ಮೂರು ಕೊಟ್ಟಿದ್ದಾರೆ. ಓಕೆ, ಎಕ್ಸಿಸ್ಟೆನ್ಸ್ ಎಲ್ಲಿದೆ ಅಂತ ನೋಡ್ಕೋಬೇಕು. ಪ್ರಶ್ನೆ ಪತ್ರಿಕೆಯಲ್ಲಿ ಎಲ್ಲಿದೆ, ಎಲ್ಲಿದೆ, ಎಲ್ಲಿದೆ ಎಕ್ಸಿಸ್ಟೆನ್ಸ್? ಇಲ್ಲಿದೆ ನೋಡಿ. ಏರ್ ಆನ್ಸರ್, ವಾಟರ್, ಸೋಲ್ ಆಯಿತಾ? ಇಲ್ಲಿ air, water, soul answer.
Question number 30 ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಕೊಟ್ಟಿರ್ತೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ನೋಡ್ಕೊಳ್ಳಿ. So all the best.